ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಗೋವತ್ಸ ದ್ವಾದಶಿ. ಈ ಒಂದು ಗೋವತ್ಸ ದ್ವಾದಶಿಯಿಂದ ದೀಪಾವಳಿ ಹಬ್ಬ ಪ್ರಾರಂಭ ಆಗುತ್ತೆ. ಈ ಒಂದು ಹಬ್ಬದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಮುಂದಿನ ವಿಡಿಯೋದಲ್ಲಿ ಪೂಜೆ ಯಾವ ಥರ ಮಾಡಬೇಕಂತ ತೋರಿಸ್ತೀನಂತೆ. ಗೋವತ್ಸ ದ್ವಾದಶಿಯಿಂದ ದೀಪಾವಳಿ ಹಬ್ಬ ಪ್ರಾರಂಭ ಆಗುತ್ತೆ. ಗೋ ಅಂತಂದರೆ, ಗೋವತ್ಸ ಅಂತಂದರೆ ಹಸು ಮತ್ತು ಕರು. ಅಶ್ವಯುಜ ಶುದ್ಧ ದ್ವಾದಶಿಯಂದು ಕರು ಸಹಿತ ಹಸುವನ್ನು ಪೂಜಿಸಿ ಅದಕ್ಕೆ ಬೇಕಾದಂತಹ ಒಂದು ಮೇವನ್ನು ಸಲ್ಲಿಸುವಂಥದ್ದು. ನಿತ್ಯವೂ ಗೋಸೇವೆ ಕೂಡ ಇರುತ್ತೆ. ಆದರೆ ಇದಂತೂ ಕಂಪಲ್ಸರಿ ನೋಡಿರಿ, ಈ ದಿನ ಮಾಡುವಂಥದ್ದು ಎಲ್ಲರೂ ಕೂಡ ಮಾಡಿದ್ರೆ ಒಳ್ಳೆಯದು. ನಮ್ಮ ಹತ್ರ ಹಸು ಇಲ್ಲ ಅಂದರೂ ಕೂಡ ಹತ್ತಿರದಲ್ಲಿ ಯಾರಾದರೂ ಹಸು ಸಾಕಿರ್ತಾರಲ್ಲ, ಅವರ ಅಲ್ಲಿ ಹೋಗಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಹಸುವನ್ನು ಪೂಜಿಸಿ ಹಸುವಿಗೆ ಏನಪ್ಪ ಅಂದರೆ ಮೇವನ್ನು ಹಾಕಿ ಬರುವಂಥದ್ದು ನೋಡಿರಿ ಶ್ರೇಷ್ಠ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಗೋವಿಗೆ ಏನಪ್ಪ ಅಂದ್ರೆ ಭಾರಿ ಮಹತ್ವ ಐತಿ. ಈ ಒಂದು ಗೋವಿನ ಪೂಜೆ ನೋಡಿರಿ ಮತ್ತು ನಂದಿನಿ ಅದರ ಕರುವಿಗೆ ಸಂಬಂಧಿಸಿದಂಥ ಇದು ಅಂತಲೇ ಹೇಳ್ಬೋದು ನೋಡಿರಿ. ಗೋವತ್ಸ ದ್ವಾದಶಿಯ ಉದ್ದೇಶ ಏನಪ್ಪ ಅಂತಂದ್ರೆ 33 ಕೋಟಿ ದೇವತೆಗಳ ಸಾನ್ನಿಧ್ಯ ಹೊಂದಿರುವಂಥ ಗೋವು ನಮಗೇನಪ್ಪ ಅಂದ್ರೆ ಹಾಲು, ಮೊಸರು, ತುಪ್ಪ ಮತ್ತು ಗೋಮೂತ್ರ, ಸಗಣಿ ಇವುಗಳಿಂದೆಲ್ಲ ತಯಾರಿಸಿದಂಥ ಒಂದು ಉತ್ಪನ್ನಗಳ ಒಂದು ಶ್ರೇಷ್ಠ ಹೆಸರೇ ಪಂಚಗವ್ಯ ನೋಡಿರಿ. ಇದನ್ನೆಲ್ಲ ನಮಗೆ ಹಸುವಿನಿಂದ ದೊರಿತೈತಿ. ಈ ಹಸು ಏನಪ್ಪ ಅಂತಂದ್ರೆ ದೈವಿಕ ಸ್ವರೂಪ ಅಂತಲೇ ಹೇಳ್ಬೋದು. ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ನೋಡಿರಿ ಒಂದು ವಿಶೇಷವಾದ ಒಂದು ಮಹತ್ವ ಐತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಉತ್ಪನ್ನವೂ ಕೂಡ ನಮಗೆ ಉಪಯೋಗಕ್ಕೆ ಬರುತ್ತೆ. ಹೀಗಾಗಿ ಇದು ಏನಪ್ಪ ಅಂದ್ರೆ ಉಪಕಾರಿಯಾದಂಥ ಗೋವಿಗೆ ನಾವು ಏನೇ ಉಪಕಾರ ಮಾಡೋಕೆ ಆಗೋದಿಲ್ಲ, ಅದನ್ನು ನಾವು ಈ ಥರ ಸ್ಮರಿಸಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ ಅತಿ ಹೆಚ್ಚು ಪುಣ್ಯಕರ ಅಂತ ಹೇಳ್ಬೋದು. ಕನಿಷ್ಠ ದಿನ ಈ ಒಂದು ದ್ವಾದಶಿ ದಿವಸ ಗೋವನ್ನು ಯಥಾಶಕ್ತಿ ಪೂಜಿಸಿ ಅಥವಾ ಸಾಕುವವರಿಗೆ ಗೋವಿಗೆ ಬೇಕಾದಂತಹ ಮೇವನ್ನು ಕೊಟ್ಟು ಅದರ ಒಂದು ಉಪಕಾರವನ್ನು ಸ್ಮರಣೆಯನ್ನು ಮಾಡುವಂಥದ್ದು ಈ ದಿವಸ. ಮತ್ತು ನಾವು ನಿತ್ಯ ಪೂಜೆಯಲ್ಲಿ ಕೂಡ ಗೋಗ್ರಾಸವನ್ನು ಕೊಡಬೇಕು. ಅದರಿಂದ ಏನಪ್ಪ ಅಂದ್ರೆ ಒಂದು 100 ಜನರಿಗೆ ಭೋಜನ ಮಾಡಿಸಿದಂಥ ಫಲ ಬರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇದು ನೋಡಿರಿ, ಇಂದು ಕರು ಸಹಿತ ಗೋವಿನ ಚಿತ್ರವನ್ನು ಬರೆದು ಗೋಪಾಲಕೃಷ್ಣನನ್ನು ನೀವು ಆಹ್ವಾನ ಮಾಡಿಕೊಂಡು ಅಲಂಕರಿಸಿ ಪೂಜೆ ಮಾಡಿದ್ರು ಶ್ರೇಷ್ಠ. ಮತ್ತು ಹಸುವಿನ ಪಾದಗಳಿಗೆ ಪ್ರತ್ಯಕ್ಷವಾಗಿ ನೀವು ಅರ್ಘ್ಯವನ್ನು ಕೊಟ್ಟರು ಒಳ್ಳೆಯದು. ಅಥವಾ ಮನೆಯಲ್ಲಿರುವಂತಹ ಮೂರ್ತಿಗಾದರೂ ನೀವು ಅರ್ಘ್ಯವನ್ನು ಕೊಟ್ಟರೆ ಒಳ್ಳೆಯದು ನೋಡಿರಿ. ಮತ್ತು ಗೋವಿನ ಉತ್ಪನ್ನಗಳು ನೋಡಿರಿ ಬಹಳ ಉಪಕಾರಿ ಅಂತಲೇ ಹೇಳ್ಬೋದು. ಎಲ್ಲರೂ ಅದರ ಪ್ರಯೋಜನವನ್ನು ಪಡ್ಕೊಂಡೇ ಪಡ್ಕೊಂಡಿರ್ತೀವಿ. ಪ್ರಾಣಿಗಳನ್ನು ನಾವು ರಕ್ಷಿಸಬೇಕನ್ನೋದು ಮತ್ತು ಅದ್ರ ಜೊತೆಗೆ ನೋಡಿರಿ ಪೋಷಿಸಬೇಕಾದಂಥ ಹಸುವನ್ನು ಕೊಂದರೂ ಕೂಡ ನಮಗೆ ಅದು ದೌರ್ಭಾಗ್ಯ ಅಂತಲೇ ಹೇಳ್ಬೋದು. ಗೋ ಹತ್ಯೆಯನ್ನು ಮಾಡಬಾರ್ದು, ಅದು ಕೂಡ ಪಾಪಕಾರಿ. ಇತ್ತೀಚೆಗೆ ಅದೆಲ್ಲ ಜಾಸ್ತಿ ಆಗ್ತೈತೆ ನೋಡಿರಿ.
ಈ ಒಂದು ಗೋವಿಗೆ ಸಂಬಂಧಪಟ್ಟಿರುವಂತಹ ಕಥೆಯನ್ನು ನೋಡೋದಾತಪ್ಪ ಅಂದ್ರೆ, ಒಮ್ಮೆ ನೋಡ್ರಿ ಚಕ್ರವರ್ತಿ ಗಾದಿರಾಜನ ಮಗ ವಿಶ್ವಾಮಿತ್ರ ಬೇಟೆಯಾಡಲು ಹೋಗಿದ್ದಾಗ ಏನಪ್ಪ ಅಂದ್ರೆ ಬಾಯಾರಿಕೆಯಿಂದ ಬಳಲಿ ಆ ಸಮೀಪ ಇರುವಂಥ ವಸಿಷ್ಠ ಋಷಿಗಳ ಆಶ್ರಮಕ್ಕೆ ಬರ್ತಾನಂತ. ಆಗ ಬಂದ ಅತಿಥಿಗಳಿಗೆ ಗೌರವ ನೀಡಿ ಇವರು ವಸಿಷ್ಠರು ಏನು ಮಾಡ್ತಾರಂದ್ರೆ ಅವರ ಒಂದು ಗೋವು ನಂದಿನಿಗೆ ಹೇಳಿ ಬಂದ ಅತಿಥಿಗಳಿಗೆ ಬೇಕಾದಂಥ ಹಣ್ಣು, ಹಾಲು ಅದೆಲ್ಲ ತರಲು ಹೇಳ್ತಾರಂತೆ. ಅದು ಆದ ಕೂಡಲೇ ಏನಪ್ಪ ಅಂದ್ರೆ ನಂದಿನಿ ಅವೆಲ್ಲವನ್ನು ನೀಡ್ತಾಳಂತೆ. ರತ್ನಗಳು ಮತ್ತು ಅದ್ರ ಜೊತೆಗೆ ನಿಲುವಂಗಿಗಳನ್ನು ಕೂಡ ನಂದಿನಿ ಗೋವು ನೀಡ್ತಾಳಂತೆ. ಇದರಿಂದ ಸಂತುಷ್ಟರಾದಂಥ ವಿಶ್ವಾಮಿತ್ರರು ಏನಪ್ಪ ಅಂದ್ರೆ ವಸಿಷ್ಠರಲ್ಲಿ ಆ ಒಂದು ನಂದಿನಿಯನ್ನು ತನಗೆ ನೀಡಬೇಕು ಅಂತಂದು ಕೇಳ್ತಾರೆ. ಆವಾಗ ವಸಿಷ್ಠರು ಏನು ಹೇಳ್ತಾರಂದ್ರೆ ನಾನು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರಂತೆ. ಆಗ ನೋಡ್ರಿ ವಿಶ್ವಾಮಿತ್ರನು ತಾನು ರಾಜ್ಕುಮಾರ ಮತ್ತು ಈ ರಾಜ್ಯದೊಳಗಿರೋ ಎಲ್ಲವನ್ನೂ ನನಗೆ ಸೇರಬೇಕು ಅಂತ ಹೇಳಿ ನಂದಿನಿನ ಏನು ಮಾಡ್ತಾರಂದ್ರೆ ಬಲವಂತವಾಗಿ ಕರ್ಕೊಂಡು ಹೋಗೋಕೆ ಅವರು ಪ್ರಯತ್ನ ಮಾಡ್ತಾರಂತ. ಆಗ ಆ ನಂದಿನಿ ನೋಡ್ರಿ ವಸಿಷ್ಠರ ಬಳಿ ಓಡಿ ಹೋಗಿ ನಿಂತ್ಕೊಳ್ಳುತ್ತಂತೆ. ಆಗ ವಸಿಷ್ಠರು ಏನಪ್ಪ ಅಂದ್ರೆ ನಂದಿನಿಗೆ ಏನಂತಂದ್ರೆ ನೀನು ಬಯಸಿದ್ರೆ ಹೋಗು ಅಂತಂದು ಹೇಳ್ತಾರೆ. ಆಗ ನಂದಿನಿ ಏನಂತಂದ್ರೆ ವಿಶ್ವಾಮಿತ್ರನೊಂದಿಗೆ ಹೋಗೋಕೆ ಒಪ್ಕೊಳ್ಳೋದಿಲ್ಲ. ಆಗ ವಿಶ್ವಾಮಿತ್ರ ಏನು ಹೇಳ್ತಾನಂದ್ರೆ ಸೈನಿಕರಿಗೆ ಹೇಳಿ ಬಲವಂತವಾಗಿ ಏನಂದ್ರೆ ನಂದಿನಿಯನ್ನು ಕರೆದೊಯ್ಯಕ್ಕಂತಂದು ಮುಂದೆ ಬಂದಾಗ ನಂದಿನಿ ಏನಂದ್ರೆ ತನ್ನ ದೇಹದಿಂದ ಸಾವಿರಾರು ಸೈನಿಕರನ್ನು ಸೃಷ್ಟಿಸಿ ಅವ್ರನ್ನೆಲ್ಲ ಓಡಿಸಿದ್ಲು ಅಂತಂದು ಒಂದು ನಂಬಿಕೆ ನೋಡ್ರಿ. ಆ ಒಂದು ನಂದಿನಿಯ ಪ್ರಭಾವದಿಂದ ವಿಶ್ವಾಮಿತ್ರ ತಮ್ಮ ಒಂದು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಿ ಬ್ರಾಹ್ಮಣತ್ವವನ್ನು ಸಂಪಾದಿಸಿ ಅವರೇನಪ್ಪ ಅಂದ್ರೆ ಸಾವಿರಾರು ವರ್ಷಗಳ ಕಾಲ ತಪಗೈದು ಬ್ರಹ್ಮರ್ಷಿಯಾಗಿ ಸಫಲನಾದರು ಅಂತಂದು ಈ ಒಂದು ಗೋಮಾತೆಯ ಒಂದು ಕತೆ ನೋಡ್ರಿ. ಹಾಗಾಗಿ ನೋಡ್ರಿ ಈ ಒಂದು ವ್ರತವನ್ನು ನಂದಿನಿ ವ್ರತ ಅಂತ ಕೂಡ ಕರೀತಾರೆ, ಮತ್ತು ವಾಗ್ಬರಸ್ ಅಂತಲೂ ಕರೀತಾರೆ ನೋಡ್ರಿ. ಮತ್ತು ಕೆಲವು ಭಾಗಗಳಲ್ಲಿ ಕೆಲವೊಂದು ಹೆಸರುಗಳಿಂದ ಈ ಒಂದು ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಹಸುಗಳನ್ನು ಪವಿತ್ರ ಅಂತ ಪರಿಗಣಿಸಿ ಏನಪ್ಪ ಅಂತಂದ್ರೆ ಈ ಒಂದು ಪೂಜೆಯನ್ನು ಮಾಡಲಾಗತ್ತೆ ನೋಡ್ರಿ. ಹಸುಕರುಗಳನ್ನು ಪೂಜೆಯನ್ನು ಮಾಡಲಾಗತ್ತೆ. ಮತ್ತು ಈ ಒಂದು ಹಸುಕರುಗಳಿಗೆ ಗೋಧಿ ಗೋಧಿ ಉತ್ಪನ್ನಗಳನ್ನು ನೀಡ್ತಾರೆ. ಮತ್ತು ಹಾಲಿನ ಉತ್ಪನ್ನವನ್ನು ಸೇವಿಸೋದು ಈ ದಿವಸ ನೋಡ್ರಿ ಅವಾಯ್ಡ್ ಮಾಡ್ತಾರೆ. ಹಾಲು, ಹಾಲಿನ ಉತ್ಪನ್ನಗಳನ್ನು ಈ ದಿವಸ ಸೇವನೆ ಮಾಡೋಂಗಿಲ್ಲ. ಕೆಲವೊಂದು ಪುರಾಣದಲ್ಲಿ ಈ ಒಂದು ವಿಷಯವನ್ನು ಉಲ್ಲೇಖ ಮಾಡಿರ್ತಾರೆ ನೋಡ್ರಿ. ಮತ್ತು ಇನ್ನೊಂದು ದಂತಕಥೆಯಲ್ಲಿ ಹೇಳೋ ಥರ ಏನಪ್ಪ ಅಂತಂದ್ರೆ ಸಮುದ್ರ ಮಂಥನದ ಸಮಯದಲ್ಲಿ ನೋಡ್ರಿ ಕೆಲವೊಂದು ವಸ್ತುಗಳು ಹೊರಗೆ ಬಂದು ಆ ಒಂದು ವಸ್ತುಗಳಲ್ಲಿ ನೋಡ್ರಿ ಮತ್ತು ಈ ಆಸೆಗಳನ್ನು ಪೂರೈಸುವಂಥ ಹಸುಗಳಲ್ಲಿ ದೈವಿಕ ಹಸು ಅಂತ ದೈವಿಕ ಹಸು ಕೂಡ ಹೊರಗೆ ಬಂದಿತ್ತು. ಈ ಒಂದು ದೈವಿಕ ಹಸು ನಂದಳನ್ನು ಪೂಜಿಸಲು ವ್ರತ ಧಾರ್ಮಿಕ ಆಚರಣೆಯನ್ನು ನಡೆಸಲಾಗುತ್ತೆ. ಈ ದಿನ ಏನಪ್ಪ ಅಂದ್ರೆ ವಿವಾಹಿತ ಮಹಿಳೆಯರು ಬೆಳಗ್ಗೆ ಅಥವಾ ಸಂಜೆ ಒಂದೇ ಊಟವನ್ನು ಮಾಡಿ ಉಪವಾಸ ಇದ್ದು ಹಸುವನ್ನು ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಈ ಹಸು ಏನಪ್ಪ ಅಂದ್ರೆ ಉಪಯುಕ್ತ ಪ್ರಾಣಿನ ಹೌದು, ಮತ್ತು ಎಲ್ಲ ದೇವತೆಗಳ ತತ್ವಗಳು ಈ ಹಸುವಿನಲ್ಲಿ ಕೂಡ ಇದ್ದಾವೆ ಅನ್ನೋದು ಒಂದು ಕಾರಣ ನೋಡ್ರಿ.
ಈ ದಿವಸ ಹಸುವಿನ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಅದೇ ಥರ ನೋಡ್ರಿ, ಕೃಷ್ಣನಿಗೂ ಕೂಡ ಗೋವುಗಳಂದರೆ ತುಂಬ ಇಷ್ಟ. ದತ್ತಾತ್ರೇಯನಿಗೆ ಹಸುವಿನ ಜೊತೆ ಇರುತ್ತೆ. ಮತ್ತು ಗೋವಿನ ವೈಶಿಷ್ಟ್ಯಪ್ಪ ಅಂತಂದ್ರೆ ಅದು ಎಲ್ಲ ದೇವತೆಗಳ ತತ್ವವನ್ನು ಆಕರ್ಷಿಸೋದ್ರಿಂದ ಮತ್ತು ಎಲ್ಲ ದೇವತೆಗಳು ಗೋವಿನಲ್ಲಿ ವಾಸವಾಗಿರ್ತಾರೆ ಅಂತ ಹೇಳಲಾಗುತ್ತೆ ನೋಡ್ರಿ. ಗೋವಿನಿಂದ ಪಡೆದಂತಹ ಏನು ಇರ್ತಾವೆ ನೋಡ್ರಿ, ಹಾಲು, ಮೊಸರು, ತುಪ್ಪ ಎಲ್ಲನೂ ಏನಪ್ಪ ಅಂತಂದ್ರೆ ಸಗಣಿ, ಗೋಮೂತ್ರದಲ್ಲಿ ನೋಡ್ರಿ ದೇವತೆಗಳ ಒಂದು ತತ್ವ ಸಂಗ್ರಹ ಆಗಿರುತ್ತೆ ಅಂತ ಹೇಳ್ಬೋದು ನೋಡ್ರಿ. ಹೀಗಾಗಿ ಈ ಒಂದು ಗೋವತ್ಸ ದ್ವಾದಶಿಯ ಆಚರಣೆ ಮತ್ತು ಇದು ಈ ವರ್ಷ 2025ರಲ್ಲಿ ಯಾವಾಗ ಇದೆ ಏನು ಅನ್ನೋದನ್ನು ನೋಡೋಣ. ಶುಕ್ರವಾರ ನೋಡ್ರಿ, ಅಕ್ಟೋಬರ್ 18ನೇ ತಾರೀಕು ಇರುತ್ತೆ. ದ್ವಾದಶಿ ತಿಥಿ ಆರಂಭ ನೋಡೋದಾತಪ್ಪ ಅಂದ್ರೆ ಅಕ್ಟೋಬರ್ 17 11 ಗಂಟೆ 12 ನಿಮಿಷದಿಂದ ದ್ವಾದಶಿ ತಿಥಿ ಆರಂಭ ಆಗುತ್ತೆ. ದ್ವಾದಶಿ ತಿಥಿ ಕೊನೆಗೊಳ್ಳುವಂಥದ್ದು ಅಕ್ಟೋಬರ್ 18ನೇ ತಾರೀಕು ಶುಕ್ರವಾರ ದಿವಸ ಮಧ್ಯಾಹ್ನ ಕೊನೆಗೊಳ್ಳುತ್ತೆ ನೋಡಿರಿ, 12 ಗಂಟೆ 53 ನಿಮಿಷಕ್ಕೆ. ಸ್ವಲ್ಪ ಒಂದು ತಾಸು ಹೆಚ್ಚು ಕಮ್ಮಿ ಆಗಬಹುದು ಕೆಲವು ಕಡೆ ಟೈಮನ್ನು ನೋಡಿದ್ರೆ. ಇದಿಷ್ಟು ದೀಪಾವಳಿ ಗೋವತ್ಸ ದ್ವಾದಶಿಯ ಒಂದು ಮಾಹಿತಿ ನೋಡಿರಿ. ಪೂಜೆ ಯಾವ ಥರ ಮಾಡಬೇಕಂತ ಮುಂದಿನ ವಿಡಿಯೋದಲ್ಲಿ ನೋಡೋಣಂತೆ. ಟೈಮಿಂಗನ್ನು ಕೂಡ ಹೇಳಿದ್ದೀನಿ ನೋಡಿರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗೈತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.